ನಾಯಕನಹಟ್ಟಿಯ ತಳಕು ಹೋಬಳಿಯ ಮಾನ್ಯಕೋಟೆ ಗ್ರಾಮ ಪಂಚಾಯಿತಿಯನ್ನ ಯಾವುದೇ ಅಭಿವೃದ್ಧಿ ಮಾಡದೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎಚ್ಆರ್ ನೇತ್ರಾವತಿ ಹಾಗೂ ತಾಲೂಕು ಪಂಚಾಯತ್ ಇಂಜಿನಿಯರ್ ಅಜಯ್ ಭವಾನಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿಯಲ್ಲಿ ಹಣ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಎಂದು ಮನ್ನೆಕೋಟೆ ಗ್ರಾಮಸ್ಥ ಎಂಎಸ್ ರವೀಂದ್ರ ಆರೋಪಿಸಿದ್ದಾರೆ. ಪಟ್ಟಣದ ಹೊರಮಠದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾತ್ರೋರಾತ್ರಿ ಜೆಸಿಬಿ ಯಂತ್ರ ಬಳಸಿ ಕಾಮಗಾರಿ ಮಾಡಿಸಿ ಬಳಿಕ ಜಾಬ್ ಕಾರ್ಡ್ದಾರರ ಬಳಿಗೆ ಹೋಗಿ ಹಣ ಸಂಗ್ರಹಿಸುವ ಕೆಲಸ ಮಾಡುತ್ತಿದ್ದಾರೆ. ಗ್ರಾಮದಲ್ಲಿ ಜಾಬ್ ಕಾರ್ಡುಗಳನ್ನು ಪಡೆದುಕೊಳ್ಳುವ ಅಧಿಕಾರಿ ಬೇರೆ ಕಡೆಯಿಂದ ಜನರನ್ನ ಕರೆಯಿಸಿ ಜಾಬ್ ಕಾರ್ಡ್ನವರು ಹಾಜರಾಗಿದ್ದಾರೆ ಎಂದು ಆನ್ಲೈನ್ನಲ್ಲಿ ದಾಖಲಿಸಿದ್ದಾರೆ. ಫಲಾನುಭವಿಗಳ ಖಾತೆಗೆ ಹಾಕಿ ಅಲ್ಪ ಹಣವನ್ನು ಕೊಟ್ಟು ಬಿಡಿಸಿಕೊಳ್ಳುತ್ತಿದ್ದಾರೆ. ಯಾರಾದರೂ ಕೇಳಿದರೆ ಫಸಲ್ ಬಿಮಾ ಯೋಜನೆಯಿಂದ ಹಣ ಬಂದಿದೆ ಎಂದು ಹೇಳಲು ತಿಳಿಸಿದ್ದಾರೆ. ಮನ್ನೆಕೋಟೆ ಗ್ರಾಮ ಪಂಚಾಯತ್ ಸರ್ಕಾರ ಕಾಲುವೆ ಹೂಳು ಎತ್ತುವ ಕೆಲಸದಲ್ಲಿ ಎನ್ಎಂಆರ್ ಸೃಜನೆ ಮಾಡಿದ್ದು, ಕಾಮಗಾರಿಯಲ್ಲಿ ಎಪ್ಪತ್ತೈದು ಫಲಾನುಭವಿಗಳಿಗೆ ಎನ್ಎಂಆರ್ ಸೃಜನೆ ಮಾಡಿದರೆ ಕಾಮಗಾರಿಯಲ್ಲಿ ಮೂವತ್ತೈದು ಜನ ಮಾತ್ರಕ್ಕೆ ಕೆಲಸಕ್ಕೆ ಹೋಗ್ತಿದ್ದು, ಉಳಿದ ನಲವತ್ತು ಜನಕ್ಕೆ ಎನ್ಎಂಆರ್ ಹಾಜರಾತಿಯನ್ನ ಮಾಡಿದ್ದಾರೆ. ಒಬ್ಬ ಫಲಾನುಭವಿಯನ್ನ ಎಲ್ಲ ಫೋಟೋಗಳಲ್ಲಿ ಪದೇ ಪದೇ ಉಳಿದ ಜನಕ್ಕೆ ಫೋಟೋ ತೆಗೆಸುತ್ತಾರೆ. ಅದೇ ರೀತಿ ಎನ್ಎಂಎಂಎಸ್ ಎರಡು ಬಾರಿ ತೆಗೆಯಬೇಕೆಂದು ಸರ್ಕಾರ ಸುತ್ತೋಲೆ ಇದ್ರು ಅದನ್ನ ಲೆಕ್ಕಿಸದೆ ಒಂದು ಬಾರಿ ಪ್ರತಿ ಸಾರಿಯೂ ತೆಗೆದಿದ್ದಾರೆ ಎಂದು ತಿಳಿಸಿದರು. ಇದರ ಬಗ್ಗೆ ಹಲವಾರು ಬಾರಿ ತಿಳಿಸಿದ್ರು ಸಹ ದೂರು ಗಮನಕ್ಕೆ ತೆಗೆದುಕೊಂಡಿಲ್ಲ. ಈ ವಿಷಯದ ಬಗ್ಗೆ ಆಯುಕ್ತರಿಗೆ ದೂರು ನೀಡಿದ್ರು ಇದುವರೆಗೆ ಕ್ರಮ ತೆಗೆದುಕೊಂಡಿರಲಿಲ್ಲ. ಎಂಎಸ್ಆರ್ ನಂಬರ್ ಒಂದು ಎಂಟು ಎರಡು ಐದು ನಾಲ್ಕು, ಒಂದು ಎಂಟು ಎರಡು ಐದು ಐದು, ಒಂದು ಎಂಟು ಎರಡು ಐದು ಆರು, ಒಂದು ಎಂಟು ಎರಡು ಐದು ಏಳು, ಒಂದು ಎಂಟು ಎರಡು ಆರು ಎಂಟು, ಒಂದು ಎಂಟು ಎರಡು ಆರು ಒಂಬತ್ತು, ಒಂದು ಎಂಟು ಎರಡು ಏಳು ಸೊನ್ನೆ ಹಾಗೂ ಒಂದು ಎಂಟು ಎರಡು ಏಳು ಒಂದು ಎಲ್ಲ ಸಂಖ್ಯೆಗಳು ಪದೇ ಪದೇ ಮೂವತ್ತೈದು ಜನರನ್ನ ಎಪ್ಪತ್ತೈದು ಜನಕ್ಕೆ ಹಾಜರಾತಿ ನೀಡಿದ್ದಾರೆ. ಇದಕ್ಕೆ ಪಿಡಿಒ ಎಚ್ಆರ್ ನೇತ್ರಾವತಿ, ಮನ್ನೆಕೋಟೆ ಗ್ರಾಮ ಪಂಚಾಯತ್ ಇಂಜಿನಿಯರ್ ಅಜಯ್ ಭವಾನಿ ಅವರು ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಸರ್ಕಾರ ಸಮಿತಿ ರಚಿಸಿ ಸ್ಥಳ ಪರಿಶೀಲಿಸಿ ಮುಂದಿನ ಕ್ರಮಕ್ಕೆ ಕೈಗೊಳ್ಳಬೇಕಂತ ಆಚರಿಸಿದರು. ಈ ಸಂದರ್ಭದಲ್ಲಿ ಸಿದ್ದಣ್ಣ, ಹನುಮಂತಪ್ಪ, ತಿಪ್ಪೇಸ್ವಾಮಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. Harish Nayakanahatti, N K S T four news bureau, Chitradurga.
ತಾಲೂಕಿಗೆ ಸೇರಿದ ಮನ್ನೇಕೋಟೆ ಗ್ರಾಮದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಬ್ರಹ್ಮಾಂಡ ಒಂದು ಅವ್ಯವಹಾರ ನಡೀತಾ ಇದೆ. ಅದು ಹೇಗಪ್ಪ ಅಂತಂದರೆ, ಎನ್ ಎಮ್ ಆರ್ ಎಪ್ಪತ್ತೈದು ಜನಕ್ಕೆ ನೂರು ಜನಕ್ಕೆ ತೆಗೆಯೋದು, ಅದರಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ಹೋಗೋದು, ಎನ್ ಎಮ್ ಎಮ್ ಎಸ್ ಮಾಡೋದು. ಅದರಲ್ಲಿ ಎನ್ ಎಮ್ ಎಮ್ ಎಸ್ ಅಂದರೆ ಹೆಂಗಂತಂದರೆ, ಹದಿನೈದು ಇಪ್ಪತ್ತು ಜನ ಏನು ಹೋಗಿರ್ತಾರೋ ಅವ್ರನ್ನೇ ಪದೇ ಪದೇ ಫೋಟೋಗಳು ಹೊಡೆಯೋದು. ಕಾನೂನು ಪ್ರಕಾರ ಏನಾಗಿದೆ ಅಂತಂದರೆ, ಹತ್ತು ಜನ ಗ್ರೂಪ್ ಮಾಡಿ ಎನ್ ಆರ್ ಜಿ ಕೆಲಸ ಮಾಡಬೇಕಾದ್ರೆ ಗ್ರೂಪ್ ಮಾಡಿ ಹತ್ತತ್ತು ಜನಕ್ಕೆ ಹೊಡಿಬೇಕು. ಅಲ್ಲಿ ಜನ ಇರೋದಿಲ್ಲ, ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಜನ ಇರ್ತಾರೆ. ಅವ್ರನ್ನೇ ತಗೊಳೋದು, ಅವ್ರನ್ನೇ ಫೋಟೋ ಹೊಡೆಯೋದು.
ಇದು ಸಾಕಷ್ಟು ಸರಿ ನಾವೆಲ್ಲ ದೂರು ಕೊಟ್ಟು ದೂರು ಕೊಟ್ಟರು ಏನಾಗಲಿಲ್ಲ. ಮೊನ್ನೆ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಮೇಲ್ ಮುಖಾಂತರ ನಾನು ಮಾನ್ಯ ಆಯುಕ್ತರು ಬೆಂಗಳೂರು ಅವರಿಗೂ ಹಾಗೂ ಮತ್ತು ಜಿಲ್ಲಾ ಪಂಚಾಯತಿ ಸಿ ಇ ಅವ್ರಿಗೂ ಮತ್ತು ನಮ್ಮ ತಾಲೂಕು ಪಂಚಾಯತಿ ಇ ಒಗೂ ಸಹ ನಾನು ಇಮೇಲ್ ಮುಖಾಂತರ ನಾನು ದೂರು ಕೊಟ್ಟೆ. ಆದರೂ ಇವತ್ತಿಗೂ ಕ್ರಮ ಇಲ್ಲ. ನಾನು ಆ ಒಂದು ಇದು ಎವಿಡೆನ್ಸ್ ತಗೊಂಡು ಫೋಟೋ ತಗೊಂಡು ಫೋಟೋಸು ಮತ್ತು ಕಂಪ್ಲೇಂಟ್ ಮಾಡಿದೆ. ನೋಡಿರಿ, ಫೋಟೋಸು ಇಷ್ಟು ಜನ ಬಂದಿದ್ದಾರೆ, ಇಷ್ಟು ಜನಕ್ಕೆ ಎನ್ ಎಮ್ ಆರ್ ತೆಗೆದಿದ್ದಾರೆ, ಇದು ದುರುಪಯೋಗ ಆಗುತ್ತೆ, ಕರ್ತವ್ಯ ಒಂದು ಇದಾಗುತ್ತೆ, ಎಲ್ಲ ಬಡ ಜನರಿಗೆ ಅನ್ಯಾಯ ಆಗುತ್ತೆ, ಬಡ ಜನರ ಹೊಟ್ಟೆ ಮೇಲೆ ಬಂಡೆ ಹೊಡೆಯಂಗಾಗುತ್ತೆ ಅಂತೇಳಿ ನಾನು ಏನು ದೂರು ಕೊಟ್ಟರು ಸಮೇತ ಇದುವರೆಗೂ ಯಾವುದೇ ಅಧಿಕಾರಿಗಳು ಕಾನೂನಿನ ರೀತಿ ಕ್ರಮ ಯಾರೂ ತಗೊಂಡಿಲ್ಲ. ಹಾಗಾಗಿ ನಾನು ಇವತ್ತು ಒಂದು ಮನವಿ ಮಾಡೋದೇನೆಂದರೆ, ಬಡ ಜನಕ್ಕೆ ಅನ್ಯಾಯ ಆಗದ ರೀತಿಯಲ್ಲಿ ತಾವು ಖುದ್ದು ಮೇಲಾಧಿಕಾರಿಗಳು ಪರಿಶೀಲನೆ ಮಾಡಿ ಏನಾಗಿದೆ ಅಲ್ಲಿ. ಮನ್ನೇಕೋಟೆ ಗ್ರಾಮದ ಅತಿ ಅತೀ ಇದು ಇದು ಹಿಂದುಳಿದ ಒಂದು ಗ್ರಾಮ ಅದು. ಮನ್ನೇಕೋಟೆ ಗ್ರಾಮದಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ಹೋಗೋದು, ಎಪ್ಪತ್ತೈದು ಜನ ನೂರು ಜನ ಪೇಮೆಂಟ್ ತಗೊಳೋದು. ಪೇಮೆಂಟ್ ತಗೊಂಡು ಏನು ಮಾಡ್ತಾರೆ ಅಂತಂತಂದರೆ, ಅಲ್ಲಿ ಇವರು ಭೋಜ ನಾಯಕರು ನಮ್ಮೂರಲ್ಲ, ಚಂದ್ರಶೇಖರ್ ನಾಯಕರು ನಮ್ಮೂರಲ್ಲ, ವ್ಯಾಪ್ತಿ ಪಂಚಾಯತ್ ವ್ಯಾಪ್ತಿ ಒಳಗಡೆ ಯಾವ ಯಾವ ಹಳ್ಳಿಯವರು ಬಂದು ಕೆಲಸ ಮಾಡ್ಬೋದು, ಬಟ್ ಇವ್ರು ಕೆಲಸಕ್ಕೆ ಬಂದಿಲ್ಲಲ್ಲ ಅಂಥವ್ರನ್ನ ಆಗ ಹೆಸರು ತಗೊಳೋದು ಹಾಕೋದು, ಆಮೇಲೆ ಅವ್ರ ಹತ್ರ ಹೋಗಿ ಪೇಮೆಂಟ್ ಅವ್ರಿಗೆ ಇಷ್ಟು ದುಡ್ಡು ಕೊಟ್ಟು ಪೇಮೆಂಟ್ ಇನ್ನು ಇನ್ನು ಈ ಥರ ಒಂಥರ ದುರ್ಬಳಕೆ ಹಣ ಕಬಳಿಸೋ ಒಂದು ಯೋಜನೆ ತಗೊಂಡ್ಬಿಟ್ಟಿದ್ದಾರೆ. ಇದಕ್ಕೆ ನೇರ ಹೊಣೆ ಯಾರು? ಎಂ ಬಿ ರೆಕಾರ್ಡ್ ಮಾಡೋರು ಇಂಜಿನಿಯರ್. ಏನು ಮಾಡ್ತಾರೆ ಅವರು? ಇಂಜಿನಿಯರ್ಗೂ ಸಾಕಷ್ಟು ಸರಿ ಫೋನ್ ಮುಖಾಂತರ ಹೇಳಿದ್ದೀನಿ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಪಿ ಡಿ ಒಗೂ ಸರ ಸಹ ಹೇಳಿದ್ದೀನಿ. ಆದರೂ ಯಾವುದೂ ಇಲ್ಲ. ಇವರು ಇನ್ವಾಲ್ವ್ ಫಸ್ಟ್ ಆಫ್ ಆಲ್ ಯಾರು ಇಲ್ಲ ಇದಕ್ಕೆ ಇದಕ್ಕೆ involve engineer, P D O May ಮೇಲೆ ಅವರು ಅವರೇ ನೇ ನೇರ ಹೊಣೆ ಹೊರ್ಬೇಕಂತ ನನ್ನ ನನ್ನ ಒಂದು ಅಭಿಪ್ರಾಯ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಇದೇ ರೀತಿ ಇದೇ ರೀತಿ ಮೇಲಾಧಿಕಾರಿಗಳು ಯಾರು ಬಂದು ಆಕ್ಷನ್ ತಗೊಂಡಿದ್ರೆ ಉಗ್ರ ಹೋರಾಟ ಪ್ರತಿಭಟನೆ ಮುಖಾಂತರ ನಾವು ನಮ್ಮ ಗ್ರಾಮದಲ್ಲಿ ಹಾಕ್ಕಂತೀವಿ. ಸಿ ಇ ಒ ಸಾಹೇಬ್ರ ಹತ್ರನೂ ಹೋಗ್ತೀವಿ, ಸಿ ಒ ಜಿಲ್ಲಾ ಪಂಚಾಯತ್ ಆಫೀಸ್ಗೆ ಮುತ್ತಿಗೆ ಹಾಕ್ತೀವಿ, ಚಳ್ಳಕೆರೆ ತಾಲೂಕು ಪಂಚಾಯತಿಗೂ ಸಹ ಮುತ್ತಿಗೆ ಹಾಕ್ತೀನಿ ಅಂತೇಳಿ ನಾನು ಹೇಳ್ತೀನಿ. ಮತ್ತು ಇದೊಂದು ದಯವಿಟ್ಟು ನಾನು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಬೇಡ್ಕೊಳ್ಳೋದಿಷ್ಟೇ, ಬಡ ಜನರಿಗೆ ಅನ್ಯಾಯ ಆಗಿರ್ತಂಥ ಒಂದು ಕೆಲಸವನ್ನು ಬಡ ಜನರಿಗೆ ಕೊಡಬೇಕು. ಅದು ಉದ್ಯೋಗ ಖಾತ್ರಿ, ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಯಾರಿಗೆ ಮಾಡಿರೋದು? ಬಡವರಿಗೆ ಮಾಡಿರೋದು. ಅಂಥದ್ದು ಹೆಚ್ಚಿಗೆ ಎನ್ ಎಮ್ ಆರ್ ತಗೊಳ್ಳೋದು, ಹೊಡೆಯೋದು, ಗೋಲಿ ಹೊಡೆಯೋದು ಎಲ್ಲ ಇದಕ್ಕೆಲ್ಲ ಮೂಲ ಕಾರಣ ಇಂಜಿನಿಯರು ಪಿ ಡಿ ಒ ಬಿಟ್ಟರೆ ಯಾರಿಲ್ಲ. ಅದಕ್ಕೆ ಅವ್ರು ಬಂದು ಖುದ್ದು ಪರಿಶೀಲಿಸಿ, ಮೇಲಾಧಿಕಾರಿಗಳು ಬಂದು ಖುದ್ದು ಪರಿಶೀಲಿಸಿ ಈ ಇಂಜಿನಿಯರ್ ಆಗಿರ್ತಕ್ಕಂಥ ವಿಜಯ ಭವ ಭವಾನಿ ಮತ್ತು ನೇತ್ರಾವತಿ ಪಿ ಡಿ ಒ ಇವ್ರನ್ನ ಅನಾಮತ್ನಲ್ಲಿಡ್ಬೇಕಂತೇಳಿ ನಾನು ಬೇಡ್ಕೊಳ್ತಾ ಇದ್ದೀನಿ.